ಸೇರಿದಂತ ನಮ್ಮ ಉಡುಪಿ ಬ್ರಹ್ಮಾವರ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ರೆ, ನನ್ನ ಮಿತ್ರರು ಇಲ್ಲಿಯ ನಾಯಕರಾದ ಅಶೋಕ್ ಶೆಟ್ರೆ, ಜಿಲ್ಲಾ ಪಂಚಾಯತ್ನ ಮಾಜಿ ಅಧ್ಯಕ್ಷರಾದ ಭುಜಂಗ್ ಶೆಟ್ರೆ, ಈ ಭಾಗದ ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರಾದ ಮೈರ್ಮಾಡಿ ಸುಧಾಕರ್ ಶೆಟ್ರೆ, ಇಲ್ಲಿ ಸೇರಿದಂಥ ಎಲ್ಲ ನಿತ್ಯಾನಂದ್ ಶೆಟ್ರೆ, ಇಲ್ಲಿ ಸೇರಿದಂಥ ಎಲ್ಲ ಕಾಂಗ್ರೆಸ್ನ ನಾಯಕರೇ, ಮಹಿಳಾ ನಾಯಕಿಯಾದ ವೆರೋನಿಕಾ ಕರ್ನೇಲ್ ಅವರೇ, ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಮಹಿಳಾ ಘಟಕದ ಅಧ್ಯಕ್ಷರಾದ ಅನಿತಾ ಪೂಜಾರಿ ಅವರೇ, ಸೇರಿದಂಥ ಎಲ್ಲ ಪ್ರಖ್ಯಾತ್ ಶೆಟ್ರೆ, ಎಲ್ಲ ಕಾಂಗ್ರೆಸ್ನ ನಾಯಕರೇ, ಸಾಕಷ್ಟು ಬೇಸರದ ವಿಚಾರ. ನಾವು ಜನರಿಗೆ ಒಂದು ಪಾರದರ್ಶಕ ರೀತಿ ಅತ್ಯಂತವಾದ ಒಂದು ಡೆವಲಪ್ಮೆಂಟ್ ಪ್ರೋಗ್ರಾಮನ್ನು ಕೊಟ್ಟಿದ್ರು ಬಿಜೆಪಿ ಅವರು ತಮ್ಮ ಪಂಚಾಯತ್ನ ಮಟ್ಟದಲ್ಲಿ ಹೋಗಿ ಕಾಂಗ್ರೆಸ್ನ ಜನಪರ ಆಡಳಿತದ ವಿಚಾರ ಬಗ್ಗೆ ಏನೇನು ಮಾಹಿತಿಯನ್ನ, ಒಂದು ಕೆಟ್ಟ ಅಭಿಪ್ರಾಯವನ್ನ ಜನರಿಗೆ ತಲುಪಿಸಿ ಏನೋ ದಿಕ್ಕು ತಪ್ಪಿಸುವಂಥ ಕಾರ್ಯಕ್ರಮವನ್ನು ಮಾಡ್ತಿರೋದು ತಾವೆಲ್ಲರಿಗೂ ಗೊತ್ತಿದೆ. ಇದಕ್ಕೆ ಪ್ರತಿಯಾಗಿ ನಾವು ನಮ್ಮ ಪಕ್ಷದ, ನಮ್ಮ ಸರ್ಕಾರದ ಸಾಧನೆ ಏನು, ಅದನ್ನು ಕೂಡ ಜನರಿಗೆ ಮುಟ್ಟಿಸಬೇಕು ಅಂತ ಈ ಒಂದು ಪ್ರತಿಭಟನೆಯನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು 135 ಸೀಟ್, ಆ ನಂತರ ಪುನಃ ಉಪಚುನಾವಣೆಯಲ್ಲಿ ನಡೆದ ಎಲ್ಲ ಚುನಾವಣೆಯನ್ನು ಗೆಲ್ಲಿಸಿ ಗೆದ್ದು ಒಂದು ಜನಪರ ಆಡಳಿತ ಕೊಡ್ತಿರೋದು ತಮ್ಮ ಎಲ್ರಿಗೂ ಗೊತ್ತಿದೆ. ಈ ಜನಪರ ಆಡಳಿತದಿಂದ ಸಾಕಷ್ಟು ಜನರು, ಅದಕ್ಕೂ ನಾವು ಹೇಳಬೇಕಾದ್ರೆ ಬಡವರ್ಗದವರು, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರುವಂಥ ಎಲ್ಲ ಬಡ ಕುಟುಂಬದವರು ಅವರು ಸ್ವಾವಲಂಬಿಯಾಗಿ ಜೀವನ ಮಾಡ್ತಿರುವುದು ತಮ್ಮ ಎಲ್ರಿಗೂ ಗೊತ್ತಿದೆ. ಇದನ್ನು ಏನೋ ಒಂದು ತಾವು ಬರುವ ಚುನಾವಣೆಯಲ್ಲಿ ಸೋಲುವಂಥ ಒಂದು ಲಕ್ಷಣಗಳು ಕಾಣ್ತಾ ಇದೆ. ಅದನ್ನು ಒಂದು ಜನರ ಇನ್ನೂ ಕೂಡ ಸ್ವಲ್ಪ ದಿಕ್ಕು ತಪ್ಪಿಸಿದ್ರೆ ಜನರು ಇದಕ್ಕಿಂತ ಹೆಚ್ಚು ಮೊದಲೇ ಹೇಗೆ ಬಿಜೆಪಿಯ ಎಲ್ಲ ಅಭ್ಯರ್ಥಿಗಳನ್ನು ಗೆಲ್ಲಿಸಿದ್ರು, ಸೊ ಹಾಗೆ ಇನ್ನೂ ಕೂಡ ಒಂದು ಚಾನ್ಸ್ ಸಿಗ್ತದೆ ಅಂತ ಬಿಜೆಪಿಯವರು ಪ್ರತಿ ಪಂಚಾಯತಿಗೆ ಹೋಗಿ ಒಂದು ಇಂಥ ಕೆಲಸ ಮಾಡ್ತಿರೋದು ಖಂಡಿತವಾಗಿಯೂ ಅದು ಧಿಕ್ಕಾರ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತಾ ಇದ್ದೇನೆ. ಕಾಂಗ್ರೆಸ್ ಸರ್ಕಾರ ಸಾಧಾರಣ ಕರ್ನಾಟಕ ರಾಜ್ಯದಲ್ಲಿ ಹಲವು ವರ್ಷಗಳಿಂದ ಆಡಳಿತ ಮಾಡಿ, ಒಂದು ಜನಪರ ಆಡಳಿತವನ್ನು ಮಾಡಿ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಒಂದು ಎರಡನೇ ರಾಜ್ಯ ಡೆವಲಪ್ಮೆಂಟ್ ಆದ ರಾಜ್ಯ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಈ ಎರಡನೇ ಅತಿ ದೊಡ್ಡ ರಾಜ್ಯ ಆಗಲಿಕ್ಕೆ ಕಾರಣ ಏನು ಅಂತ ನಾವು ಇವತ್ತು ಸ್ವಲ್ಪ ನೋಡಬೇಕಾದಂಥ ಒಂದು ಮಾತಾಡಬೇಕಾದಂಥ ಒಂದು ವಿಚಾರ. ನಮ್ಮ ಎಲ್ಲ ವರ್ಗದ ಮಕ್ಕಳು ವಿದ್ಯಾವಂತರಾಗಬೇಕು, ಅವರು ಕೂಡ ಒಂದು ಇಂಜಿನಿಯರಿಂಗ್ ಕಲಿಬೇಕು, ಮೆಡಿಕಲ್ ಕಲಿಬೇಕು, ಅವರಿಗೆ ಕೂಡ ಸೈಂಟಿಸ್ಟ್ ಆಗುವಂಥ ಒಂದು ಅವಕಾಶ ಕೊಡಬೇಕು ಅಂತ ನಮ್ಮ ಈ ಭಾಗದ ಕರಾವಳಿಯ ಒಂದು ನಾಯಕ ಅದು ವೀರಪ್ಪ ಮೊಯ್ಲಿ ಅವರು ನಾವು ಮುಖ್ಯಮಂತ್ರಿ ಆಗಿದ್ದಾಗ ಒಂದು CET ಪ್ರೋಗ್ರಾಮನ್ನು ತಂದು ಎಲ್ಲ ವರ್ಗದ ಮಕ್ಕಳಿಗೆ ಒಂದು ದೊಡ್ಡ ಎಜುಕೇಷನ್ ಸಿಗುವಾಗೆ, ವಿದ್ಯಾಭ್ಯಾಸ ಸಿಗುವಾಗೆ ಒಂದು ಜನಪರ ಕಾರ್ಯಕ್ರಮ ಅವರು ಮಾಡಿದರು. ಸೊ ಈ ಕಾರ್ಯಕ್ರಮದ ಮುಖಾಂತರ ಜನರು ನಮ್ಮ ಬೆಂಗಳೂರಿನಲ್ಲಿ ಮತ್ತು ಎಲ್ಲ ವಿದೇಶಗಳಲ್ಲಿ ಎಲ್ಲ ಕಡೆಗೆ ಹೋಗಿ ಇಡೀ ರಾಜ್ಯ ಮತ್ತು ನಮ್ಮ ಜಿಲ್ಲೆಯನ್ನು ಇಡೀ ದೇಶದಲ್ಲಿ ನಂಬರ್ 1 ಜಿಲ್ಲೆಯಾಗಿ ಒಂದು ಮಾಡಿದಂಥ ಒಂದು ಅನುಭವ ನಮ್ಮಲ್ಲಿ ಇದೆ. ಇದನ್ನು ನೋಡಲಿಕ್ಕೆ ಆಗದೆ ನಮ್ಮ BJP ಸರ್ಕಾರದವರು 9/11 ಸಮಸ್ಯೆ ಇದೆ, ಇಲ್ಲಿ ಯಾವುದ್ಯಾವುದು ಜನರಿಗೆ ಬೆನಿಫಿಟ್ ಬರ್ತಾ ಇದೆಯಾ, ಪೆನ್ಷನ್ ಸ್ಕೀಮ್ ಬರ್ತಾ ಇದೆಯಾ, ಅಥವಾ ಯಾವುದಾದ್ರೂ ಬೇರೆ ಬೆನಿಫಿಟ್ ಬರ್ತಾ ಇದೆ, ಆಶ್ರಯ ಯೋಜನೆಯಲ್ಲಿ ಏನು ಬರ್ತಾ ಇದೆಯಾ, ಮನೆ ಕಟ್ಟುವ ಸ್ಕೀಮ್ ಇದೆಯಲ್ಲ, ಇದನ್ನು ಕಾಂಗ್ರೆಸ್ ಸರ್ಕಾರದವರು ನಿಲ್ಲಿಸ್ತಾ ತಪ್ಪು ಮಾಹಿತಿಯನ್ನ ಅವರು ಇವತ್ತು ಕೊಟ್ಟಿದ್ದಾರೆ. ನಾನು ಒಂದು ವಿಚಾರ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಒಂದು ವಿಚಾರ ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾವು ಕಾಂಗ್ರೆಸ್ ಮಾಡಿದಂತ ಯಾವುದೇ ಕಾರ್ಯಕ್ರಮವನ್ನ ನಾವು ನಿಲ್ಲಿಸಲಿಕ್ಕೆ ಇವತ್ತು ಹೋಗಲಿಲ್ಲ. ಅದಕ್ಕೆ ನಾವು ಪೂರಕವಾಗಿ, ಅದಕ್ಕೆ ಎಡಿಷನ್ ಆಗಿ, ಅದಕ್ಕೆ ಪುನಃ ಒಂದೊಂದು ಕಾರ್ಯಕ್ರಮವನ್ನ ಸೇರಿ ಅನೇಕ ಕಾರ್ಯಕ್ರಮವನ್ನ ಕಾಂಗ್ರೆಸ್ ಇವತ್ತು ಜನರಿಗೆ ಕೊಡ್ತಾ ಇದ್ದಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಿಜೆಪಿ ಅವರು ಏನು ಇವತ್ತು ಹೇಳ್ತಾ ಇದ್ದಾರೆ, ಅವರು ಮಾಡಿದಂತಹ 9/11 ಪಾಲಿಸಿ ಏನಿದೆ, 9/11 ಆಕ್ಟ್ ಏನಿದೆ, ನಿಯಮ ಏನಿದೆ, ಅದನ್ನು ಇವತ್ತು ಅವರೇ ಕಾಂಗ್ರೆಸ್ನವರು ಇವತ್ತು ಮಾಡಿದ್ದಾರೆ ಅಂತ ಹೇಳ್ತಾ ಬಂದಿದ್ದಾರೆ. ಅವ್ರು ಮಾಡಿದಂತ ಏನು ಇವತ್ತು ಸಿಂಗಲ್ ಸೈಟ್ ಇದ್ದು ಆರ್ಡರ್ಸ್ ಏನಿದೆ ಅದನ್ನು ಕೂಡ ಕಾಂಗ್ರೆಸ್ನವರು ಇವತ್ತು ಮಾಡಿ ಜನರಿಗೆ ಕೆಲಸ ಆಗ್ತಾ ಇಲ್ಲ ಅಂತ ಹೇಳಲಿಕ್ಕೆ ಬಯಸಿದ್ದಾರೆ. ಇವತ್ತು ಅವರು ಹೇಳ್ತಾರೆ ತಾಲೂಕು ಆಫೀಸಲ್ಲಿ ಕೆಲಸ ಆಗ್ತಾ ಇಲ್ಲ, ಇವತ್ತು ಅವರು ಪ್ರಾಧಿಕಾರದಲ್ಲಿ ಕೆಲಸ ಆಗ್ತಾ ಇಲ್ಲ, ಇಲ್ಲಿ ಪಂಚಾಯತ್ ಮಟ್ಟದಲ್ಲಿ ಕೆಲಸ ಆಗ್ತಾ ಇಲ್ಲ ಅಂತ ಇವತ್ತು ಅವರು ಹೇಳಿದ್ದಾರೆ. ನಾನಿವತ್ತು ಒಂದು ವಿಚಾರ ನಾನು ಶಾಸಕನಿಗೆ ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಕೆಲಸ ಮಾಡುವಂತ ಕೆಲಸ ಜವಾಬ್ದಾರಿ ಯಾರ್ದು? ನೀವು ಕೆಲಸ ಮಾಡ್ಬೇಕಾ ಅಥವಾ ಇಲ್ಲಿ ರಾಘವೇಂದ್ರ ಶೆಟ್ಟರು ಕೆಲಸ ಮಾಡ್ಬೇಕಾ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನೀವು ಇವತ್ತು ಪಾರದರ್ಶಕ ರೀತಿಯಲ್ಲಿ ನನ್ನ ಜನಪರ ಆಡಳಿತ ನಾನು ಮಾಡಬೇಕು, ನಮ್ಮ ಶಾಸಕನಾಗಿ ನಾನು ಆರಿಸಿದರಿಂದ ನಾನೊಂದು ಒಳ್ಳೆಯ ರೀತಿಯ ಜನಪರವಾದ ಆಡಳಿತ ಮಾಡಬೇಕು. ನಾನು ಗೆಲ್ಲುವಾಗ ಒಂದು ಪಾರ್ಟಿಯಲ್ಲಿ ಗೆದ್ದಿದ್ದೇನೆ. ಆದರೂ ನಾನು ಶಾಸಕನು, ಇಡೀ ಕ್ಷೇತ್ರಕ್ಕೆ ನಾನು ಶಾಸಕ, ಸಮಸ್ತ ಜನರಿಗೆ ನಾನು ಶಾಸಕ ಅಂತ ಒಂದು ತಲೆಯಲ್ಲಿ ಇಟ್ಕೊಂಡು ನೀವು ಈ ಆಡಳಿತವನ್ನು ಕೊಡುವಂತ ಜವಾಬ್ದಾರಿ ನಿಮ್ಮಲ್ಲಿದೆ. ಬೇರೆ ನಮ್ಮ ಪಾರ್ಟಿಯವರ ನಾಯಕರಿಗೆ ನೀವು ದೂರ ಹಾಕುವಂತ ಜವಾಬ್ದಾರಿ ನಿಮಗೆ ಇಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಇಡೀ ದೇಶದಲ್ಲಿ ಇವತ್ತು ಕರ್ನಾಟಕದಲ್ಲಿ ಅತ್ಯಂತ GST ದೊಡ್ಡ ಮಟ್ಟದಲ್ಲಿ GST collection ಆಗ್ತಾ ಇದೆ. 4,60,000 ಕೋಟಿ ರೂಪಾಯಿ ಇವತ್ತು GST collection ಆಗುದಾದ್ರೆ ಅದು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಆಗ್ತಾ ಇದೆ. ಸಿದ್ದರಾಮಯ್ಯನವರು ಕೊಟ್ಟ ಒಂದು ಆರ್ಥಿಕ ನೀತಿಯನ್ನ ನಾವು ಇವತ್ತು ಪರಿಗಣಿಸಬೇಕಾಗ್ತಾ ಇದೆ. ನಮ್ಮ ಇಡೀ ನಾವು ಆದ್ರೂ ನಮಗೆ ಕೊಡುವಂತ ಇವರು ವಾಪಸ್ ಕೊಡುವಂತ ಒಂದು ವ್ಯವಸ್ಥೆಯನ್ನು ಇವತ್ತು ಕೇಂದ್ರ ಸರ್ಕಾರದವರು ನಮ್ಗೆ ಇವತ್ತು ಮಾಡ್ತಾ ಇಲ್ಲ. ಪ್ರಾಯಶಃ ಕೇಂದ್ರ ಸರ್ಕಾರದವರು ಕರ್ನಾಟಕಕ್ಕೆ ಭಾಗಕ್ಕೆ ಕೊಡುವಂತ ಒಂದು ಅನುದಾನವನ್ನು ಕೊಟ್ಟಿದ್ರೆ ಇಡೀ ದೇಶದಲ್ಲಿ ಅಲ್ಲ, ಯಾವುದೇ ಒಂದು ಕ್ಷೇತ್ರದಲ್ಲೂ ಕೂಡ ನಾವು ನಂಬರ್ 1 ಸ್ಥಾನವನ್ನು ಗಳಿಸಲಿಕ್ಕೆ ಸಾಧ್ಯ ಇದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾವು ಕಲೆಕ್ಟ್ ಮಾಡಿಕೊಟ್ಟಂತ ಹಣವನ್ನ ನೀವು ಬಿಹಾರಕ್ಕೆ ಅಥವಾ ನಿಮ್ಮ ಆಡಳಿತದಲ್ಲಿರುವ UPಗೆ, ನಿಮ್ಮ ಆಡಳಿತದಲ್ಲಿರುವ ಡೆಲ್ಲಿಗೆ ಅಂತ ನೀವು ಇವತ್ತು GST collection ನಮ್ಮ ದುಡ್ಡನ್ನು ಅಲ್ಲಿ ಹಂಚುತ್ತಾ ಇದ್ದೀರಿ. ನಾನಿವತ್ತು ಒಂದು ಮಾತು ಇವತ್ತು ನರೇಂದ್ರ ಮೋದಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕೆ ನೀವು ನಮ್ಮ ರಾಜ್ಯದ ಯುವಜನರ ಹಾಗೆ ನೀವು ಆಡಳಿತ ಮಾಡ್ತಿರುವಂತ ರಾಜ್ಯದ ಯುವಜನತೆಗೆ ಪ್ರೋತ್ಸಾಹ ಮಾಡಲಿಲ್ಲ? ಯಾಕೆ ನೀವು ಅವರನ್ನು ಇಂಜಿನಿಯರ್ ಕಲಿಸ್ತಾ ಇರಲಿಲ್ಲ? ಯಾಕೆ ನೀವು ಅವರನ್ನು ಡಾಕ್ಟರ್ ಆಗಿ ಮಾಡ್ತಾ ಇರಲಿಲ್ಲ? ಯಾಕೆ ನೀವು ಅವರನ್ನು ಉದ್ದಿಮೆದಾರರಾಗಿ ನೀವು ಉದ್ಯಮಿಯಾಗಿ ಪರಿವರ್ತನೆ ಮಾಡಲಿಲ್ಲ? ನಿಮ್ಮ ಜವಾಬ್ದಾರಿಯನ್ನ ನೀವು ಮಾಡದೆ ಬೇರೆ ಪಕ್ಷದವರು ಆಡಳಿತ ನಡೆಸಿ ಅವರು ಕೊಟ್ಟಂತಹ ಹಣದಲ್ಲಿ ನೀವು ನಿಮ್ಮ ಸರ್ಕಾರವನ್ನು ನಡೆಸಲಿಕ್ಕೆ ನಿಮಗೆ ನಾಚಿಕೆ ಆಗ್ತಾ ಇಲ್ವಾ ಅಂತ ನಾನು ಹೇಳಲಿಕ್ಕೆ ಇವತ್ತು ಬಯಸ್ತಾ ಇದ್ದೇನೆ. ತಾವು ತಮ್ಮ ಆಡಳಿತ ಎಲ್ಲಿದೆ, ತಮ್ಮ ಪಕ್ಷ ಆಡಳಿತ ಎಲ್ಲಿದೆ, ಅಲ್ಲಿಗೆ ಒಂದು ಜನಪರ ಆಡಳಿತ ಕೊಡಬೇಕಂತ ಒಂದು ಜವಾಬ್ದಾರಿ ನಿಮ್ಗಿದೆ. ಕರ್ನಾಟಕದಲ್ಲಿ ಏನಿದೆಯಾ ಕಾಂಗ್ರೆಸ್ ಪಕ್ಷ ಕೊಡುವಂತ ಜವಾಬ್ದಾರಿಯನ್ನ ಟೀಕಿಸುವಂತ ಒಂದು ಅಧಿಕಾರ ನಿಮ್ಗೆ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಕರ್ಜೆಯಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದ ಒಂದು ಪಂಚಾಯತ್ ಆಗ್ತಾ ಇದೆ. ನನಗೆ ಗೊತ್ತಿದೆ ಕರ್ಜೆಯಲ್ಲಿ ನಾವು ಎಲ್ಲಿ ತನಕ ಇಲ್ಲಿ ಮಾಡಿದ್ದಾರೆ ಅಂತ ಕೆಲಸ ಮಾಡಿದ್ದಾರೆ ಅಂದ್ರೆ, ರಾಘವೇಂದ್ರ ಶೆಟ್ಟರ್ ಇರುವಾಗ ಜನರಿಗೆ ಯಾವುದು ಇಲ್ಲಿ ಪಂಚಾಯತ್ ಆಫೀಸಿಗೆ ಬಂದ್ರೆ ತೊಂದರೆ ಆಗಬಾರ್ದು, ಪಾಪ ಇಲ್ಲಿ ಜನರಿಗೆ ವಿದ್ಯಾರ್ಹತೆ ಕಮ್ಮಿ ಇದೆ, ಅವ್ರು ಕೊಡುವಂತ ಅಪ್ಲಿಕೇಶನ್ ಬರಲಿಕ್ಕೆ ಅಂತ ಕೂಡ ಅವರು ಕೈಯಲ್ಲಿ ಖರ್ಚು ಮಾಡಿ ಸ್ಟಾಫ್ ಅನ್ನು ಒಂದು ಅಪಾಯಿಂಟ್ ಮಾಡಿ ಜನಪರ ಆಡಳಿತ ಕೊಡುವಂತ ಒಂದು ಪಂಚಾಯತ್ ಅಂತ ಇದ್ರೆ ಅದು ಕರ್ಜೆ ಪಂಚಾಯತ್ ಅಂತ ನಾನು ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸರ್ಕಾರದ ದುಡ್ಡು ಇಲ್ಲದೇನೆ ಅವರು ಇವತ್ತು ಪಂಚಾಯತ್ ನಡೆಸ್ತಾ ಇದ್ದಾರೆ. ಸರ್ಕಾರದಲ್ಲಿ ಸ್ಟಾಫ್ ಕೊಡ್ಲಿಕ್ಕೆ ನಮ್ಗೆ ಸ್ಕ್ಯಾರ್ಸಿಟಿ ಇದೆ, ನಮ್ಗೆ ತೊಂದರೆ ಇದೆ. ಆದ್ರೂ ಇಲ್ಲಿಯ ದಾನಿಗಳ ಹತ್ರ ಅವರು ದುಡ್ಡನ್ನು ಕಲೆಕ್ಟ್ ಮಾಡಿ ಆ ಸ್ಟಾಫಿಗೆ ನಾವು ಅವರು ಸಂಬಳವನ್ನ ಕೊಟ್ಟು ಜನರ ಒಂದು ಜನಪರ ಆಡಳಿತವನ್ನು ಮಾಡಬೇಕಂತ ಅಂತ ಒಂದು ದೊಡ್ಡ ಉದಾಹರಣೆ ಹೋಗುದಾದ್ರೆ ಅದು ಕರ್ಜೆ ಪಂಚಾಯತ್ಗೆ ಹೋಗಬೇಕು, ಅದು ಕಾಂಗ್ರೆಸ್ ಆಡಳಿತ ನಡುವಂತ ಪಂಚಾಯತ್ಗೆ ಹೋಗ್ಬೇಕಂತ ನಾನು ಹೇಳ್ತಾ ಇದ್ದೇನೆ. ಇಂತಹ ಒಂದು ಕೆಲಸವನ್ನ ನಿಮ್ಮ ಪಂಚಾಯತಲ್ಲಿ ಈಗ ನೀವು ಯಾಕೆ ಮಾಡ್ತಾ ಇಲ್ಲ? ಚೇರ್ಕಾಡಿ ಪಂಚಾಯತ್ ನಿಮ್ಮಲ್ಲಿದೆ, ಅತ್ಯಂತ ಬಡ ಜನರು ಇರುವಂತಹ ಪಂಚಾಯತ್, 60% ಪರಿಶಿಷ್ಟ ಪಂಗಡದವರು ಇರುವಂತಹ ಪಂಚಾಯತ್. ಆ ಪರಿಶಿಷ್ಟ ಪಂಗಡದವರು ಇರುವಂತಹ ಏರಿಯಾಗೆ ಒಂದು ಒಳಚರಂಡಿ, ಅದು ಒಂದು ಚರಂಡಿ ಕೂಡ ಒಂದು ಸರಿ ಮಾಡದಿರುವಂತಹ ಪಂಚಾಯತ್ ನಿಮ್ಮ ಆಡಳಿತದಲ್ಲಿರುವಾಗ ನೀವು ಕಾಂಗ್ರೆಸ್ ಪಕ್ಷದಲ್ಲಿರುವಂಥ ಪಂಚಾಯತ್ಗೆ ನೀವು ಯಾಕೆ ನೀವು ದೂರ ಆಗ್ತೀರಿ ಅಂತ ನಾನು ಹೇಳಬೇಕಾದಂಥ ಒಂದು ಪರಿಸ್ಥಿತಿ ಇಲ್ಲಿ ಇದೆ. ಇಲ್ಲಿಯ ಜನರು ಇವತ್ತು ವಿದ್ಯಾಭ್ಯಾಸದಲ್ಲಿ ದೂರ ದೂರ ಹೋಗಿದ್ದಾರೆ. ಇಲ್ಲಿಯ ಜನರಿಗೆ ಇವತ್ತು ಉದ್ಯೋಗ ಇಲ್ಲ. ನರೇಂದ್ರ ಮೋದಿ ಅವರು ಬರುವಾಗ ಹೇಳ್ತಾ ಇದ್ದಾರೆ, 2014ರಲ್ಲಿ ನಾನು ವರ್ಷಕ್ಕೆ 2 ಕೋಟಿ ನಾನು ಉದ್ಯೋಗನ ಸೃಷ್ಟಿಸ್ತೇನೆ, ನಮಗೆ ನೀವು ಅಧಿಕಾರ ಕೊಡಿ ಅಂತ ಹೇಳ್ತಾ ಇದ್ದೆ. ಅಧಿಕಾರ ಕೊಟ್ಟರು ನಿಮಗೆ ಜನರು, ಅಧಿಕಾರ ಕೊಟ್ಟು ಏನಾದರೂ ನೀವು ಜನರಿಗೆ ಒಂದು ಪಾರದರ್ಶಕವಾದ ಒಂದು ವ್ಯವಸ್ಥಿತ ರೂಪದಲ್ಲಿ ಕೆಲಸ ಮಾಡಿದ್ದೀರಾ? ನಾನು ಇವತ್ತು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. 4ನೇ ಸ್ಥಾನದಲ್ಲಿರುವ, ಪ್ರಪಂಚದಲ್ಲಿ 4ನೇ ಸ್ಥಾನದಲ್ಲಿ ನಮ್ಮ ಕಾಂಗ್ರೆಸ್, ನಮ್ಮ ಭಾರತ ದೇಶ ಇತ್ತು. ಮನಮೋಹನ್ ಸಿಂಗ್ ಪ್ರಧಾನಿ ಆಗಿದ್ದಾಗ 4ನೇ ಸ್ಥಾನದಲ್ಲಿ ಇಡೀ ಪ್ರಪಂಚದಲ್ಲಿ ಭಾರತ ದೇಶವನ್ನು ಇಟ್ಟು ಹೋಗಿದ್ದಾರೆ. ನೀವು ಪ್ರಧಾನಿ ಆದಾಗ ಏನ್ ಮಾಡಿದ್ದೀರಿ? ನಮ್ಮ ದೇಶವನ್ನ 80ನೇ ಸ್ಥಾನದಲ್ಲಿ ನೀವು ತಂದು ಇಟ್ಟಿರಿ. ಇವತ್ತು ನೀವು ಹೇಳ್ತೀರಿ ಟ್ರಂಪ್ ನನ್ನ ಅಮೆರಿಕದ ಅಧ್ಯಕ್ಷ ನನ್ನ ದೋಸ್ತಿ ಅಥವಾ ಬೇರೆ ಅವ ನಮ್ಮ ದೋಸ್ತಿ. ನನಗೆ ನೀವು ಒಂದು ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಟ್ರಂಪ್ ನಿಮ್ಮ ದೋಸ್ತಿಯ, ಪಾಕಿಸ್ತಾನದ ನೀವು ಅಧ್ಯಕ್ಷ ನಿಮ್ಮ ದೋಸ್ತಿಯ ಅಂತ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಟ್ರಂಪ್ ನಮ್ಮ ದೇಶದವರಿಗೆ ಇವತ್ತು 25% ಟ್ಯಾಕ್ಸ್ ಅನ್ನು ನಿನ್ನೆ ಹಾಕಿದ್ದಾರೆ. 25%. ಎಲ್ಲಿದೆ ನಿಮ್ಮ ದೋಸ್ತಿ? ಎಲ್ಲಿದೆ ನಿಮ್ಮ ದೋಸ್ತಿಕತೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮೊನ್ನೆ ಆಪರೇಷನ್ ಸಿಂಧೂರ್ ಅಂತ ನೀವು ಯುದ್ಧ ಡಿಕ್ಲೇರ್ ಮಾಡಿದ್ದೀರಿ. ಆಪರೇಷನ್ ಸಿಂಧೂರ್ ಅಂತ ಯುದ್ಧ ಡಿಕ್ಲೇರ್ ಮಾಡಿ ಪಾಕಿಸ್ತಾನದ ಮಿಲಿಟರಿಯನ್ನ ಧ್ವಂಸಗೊಳಿಸೋದು ಬಿಟ್ಟು ಪಾಕಿಸ್ತಾನ ಜೊತೆ ಕಾಂಪ್ರಮೈಸ್ ಮಾಡಿಕೊಂಡು ಬಂದದಂತ ವಿಚಾರವನ್ನ ನಮ್ಮಲ್ಲಿ ನಾವು ಇವತ್ತು ನೋಡ್ತಾ ಇದ್ದೇವೆ. ನೀವು ಪಾಕಿಸ್ತಾನದಲ್ಲಿ ಯುದ್ಧ ಮಾಡುದು ಫೋಟೋಗ್ರಫಿ ತೆಗಿಲಿಕ್ಕ ಅಥವಾ ಭಾರತ ದೇಶದ ಜನರಿಗೆ ನ್ಯಾಯ ಕೊಡ್ಲಿಕ್ಕ ಅಂತ ನಾನು ಇವತ್ತು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇಂತಹ ಒಂದು ದುರಾಡಳಿತ ಮಾಡಿ ಜನರನ್ನ ದಿಕ್ಕು ತಪ್ಪಿಸಿ, ಜನರನ್ನ ಜಾತಿಯಲ್ಲಿ ಧರ್ಮದಲ್ಲಿ ನೀವು ಬೇರೆ ಬೇರೆ ಮಾಡಿ ಅಧಿಕಾರ ಮಾಡಲಿಕ್ಕೆ ನಿಮಗೆ ನೈತಿಕತೆ ಇದೆಯಾ ಅಂತ ನಾನು ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕರ್ನಾಟಕದಲ್ಲಿ ನೀವು ಅಧಿಕಾರ ಮಾಡಬೇಕು, ಅಧಿಕಾರ ಮಾಡಬೇಕು ಅಂತ ಹೇಳ್ತಾ ಇದ್ದೀರಿ. ನಾನು ಒಂದು ವಿಚಾರ ನಿಮ್ಗೆ ಹೇಳ್ತಾ ಇದ್ದೇನೆ, ನಿಮ್ಮ ಪಾರ್ಟಿ ಇವತ್ತು ಈಗಾಗಲೇ 3 ತುಂಡಾಗಿದೆ ರಾಜ್ಯದಲ್ಲಿ, ಈಗಾಗಲೇ 3 ಬಣ ಆಗಿದೆ. ಚುನಾವಣೆ ಬರುವ ಮೊದಲು ಇನ್ನೂ 5 ತುಂಡಾಗ್ಲಿಕ್ಕಿದೆ. ಟೋಟಲ್ 5 ತುಂಡಾಗಿ ಬಿಜೆಪಿ ಪರಿವರ್ತನೆ ಆಗ್ತಾ ಇದೆ. ಸಮಗ್ರ ಆಡಳಿತ ಕೊಡುದಾದ್ರೆ ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಸಾಧ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ಅವಕಾಶ ಕೊಟ್ಟ ತಮ್ಮ ಎಲ್ರಿಗೂ ವಂದಿಸಿ ನಾನು ಈ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಜನಪರ ಇಲ್ಲದ ಬಿಜೆಪಿ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಜನರಿಗೆ ತಪ್ಪು ಮಾಹಿತಿ ಕೊಡುತ್ತಿರುವಂತಹ ಬಿಜೆಪಿ ನಾಯಕರುಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಉದ್ಯೋಗ ಸೃಷ್ಟಿ ಮಾಡ್ತೇನೆ ಅಂತ ಹೇಳಿ ಸುಳ್ಳು ಹೇಳಿದ ಬಿಜೆಪಿ ಸರ್ಕಾರಕ್ಕೆ ದೇಶದಲ್ಲಿ ನಿರುದ್ಯೋಗ ಸೃಷ್ಟಿ ಮಾಡಿದ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಬಿಜೆಪಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಗ್ಯಾರಂಟಿ ಯೋಜನೆಗಳ ಗ್ಯಾರಂಟಿ ಯೋಜನೆಗಳನ್ನು ಬಂದ್ ಮಾಡಲಿಕ್ಕೆ ಹೊರಟಂತ ಬಿಜೆಪಿ ಸರ್ಕಾರಕ್ಕೆ.
ಧಿಕ್ಕಾರ.
ಪ್ರತಿಭಟನೆ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನಿರಂತರವಾಗಿ ನಾವು ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ಉಡುಪಿ ಹಾಗೂ ಬ್ರಹ್ಮಾವರ ಬ್ಲಾಕ್ನ ಎಲ್ಲ ಪಂಚಾಯತ್ ಹಾಗೂ ಕಡೆ ಕೂಡ ನಾವು ಮೊನ್ನೆ ತಾಲೂಕು ಆಫೀಸ್ ಎದುರುಗಡೆ ಕೂಡ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ನಾವು ಅವರು ಹೇಳುವ ಸುಳ್ಳಿಗೆ ನಾವು ಅದನ್ನು ವಿವರವಾಗಿ ನಾವು ಜನರಿಗೆ ವಿಷಯವನ್ನು ತಿಳಿಸದೆ ಹೋದರೆ ಅದು ಸುಳ್ಳು ಸತ್ಯವಾಗಿ ಹೋಗ್ತದೆ ಅನ್ನೋ ಒಂದು ವಿಚಾರ. ಈಗಾಗಲೇ ಬಿಜೆಪಿಯವರು ಆಡಳಿತಕ್ಕೆ ಬಂದಿದ್ದು ಕೂಡ ಸುಳ್ಳು ಹೇಳಿ 15 ಲಕ್ಷ ನಿಮ್ಮ ಅಕೌಂಟಿಗೆ ಹಾಕ್ತೇವೆ ಅಂತ ಹೇಳಿ ಮತ ತೆಗೆದುಕೊಂಡು ಹೋದರು. ಅದೇ ರೀತಿಯಲ್ಲಿ ರಾಮ ಮಂದಿರದ ಹೆಸರನ್ನು ಕೂಡ ಹೇಳಿ ಜನರಿಂದ ಮತ ಪಡೆದುಕೊಂಡು ಆಡಳಿತಕ್ಕೆ ಬಂದರು. ಆದರೂ ಕೂಡ ರಾಮ ಮಂದಿರ ವಿಚಾರ, ರಾಮ ಮಂದಿರ ಅವರು ಕಟ್ಟಿದ್ದಲ್ಲ, ಏನು ಸುಪ್ರೀಂ ಕೋರ್ಟ್ನ ಒಂದು ತೀರ್ಪಿನ ಪ್ರಕಾರ ಅದಕ್ಕೆ ನ್ಯಾಯ ಸಿಕ್ತು. ಅದೇ ರೀತಿಯಲ್ಲಿ ಸಮಾಜ ಅದನ್ನು ಒಪ್ಪಿಕೊಳ್ತು. ಅದೇ ರೀತಿಯಲ್ಲಿ ಅದರಲ್ಲೂ ಕೂಡ ಅವರು ಕರಸೇವೆ ವಿಚಾರದಲ್ಲಿ ಹಣವನ್ನು ತಿಂದಿದ್ದಾರೆ. ನಾನು ಈ ಒಂದು ವಿಚಾರದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಕಾಂಗ್ರೆಸ್ ಪಕ್ಷ ನಿರಂತರವಾಗಿ ಬಡವರ ಪರವಾಗಿರುವಂತಹ ಪಕ್ಷ. ಲ್ಯಾಂಡ್ ರಿಫಾರ್ಮ್ ಆ್ಯಕ್ಟಲ್ಲಿ ಅನೇಕ ಜನರಿಗೆ, ಬಡವರಿಗೆ ಏನು ಆಸ್ತಿ ಸಿಕ್ಕಿದೆ. ಅದೇ ರೀತಿಯಲ್ಲಿ ನೆಮ್ಮದಿಯಿಂದ ಜನರು ಬದುಕ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಆಶ್ರಯ ನಿವೇಶನಗಳು ಕೂಡ ಏನು ಕಾಂಗ್ರೆಸ್ ಪಕ್ಷದ ಕೊಡುಗೆ ಅನ್ನುವ ಒಂದು ವಿಚಾರವನ್ನು ನಾನು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಲ್ಲಿ ನಿವೇಶನ ಮಾತ್ರ ಅಲ್ಲ, ಮನೆ ಕಟ್ಟಲಿಕ್ಕೆ ಕೂಡ ಕಾಂಗ್ರೆಸ್ ಪಕ್ಷದ ಕೊಡುಗೆ. ಬಡ ಜನರಿಗೆ ಏನು BPL card ಆಗಲಿ, ಏನು ಲ್ಯಾಂಡ್ ರಿಫಾರ್ಮ್ ಮಾತ್ರ ಅಲ್ಲ, ಅವರಿಗೆ ಸಿಗುವಂಥ ಆಹಾರ ಭದ್ರತಾ ಕಾಯ್ದೆ ಏನಿದೆ ಅದು ಕೂಡ ಕಾಂಗ್ರೆಸ್ ಪಕ್ಷದ ಒಂದು ಆ್ಯಕ್ಟ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದನ್ನು ಕೂಡ ಇಂಪ್ಲಿಮೆಂಟ್ ಮಾಡುವಾಗ ಬಿಜೆಪಿಯವರು ವಿರೋಧವನ್ನು ಮಾಡಿದರು. 2013ರಲ್ಲಿ ಅದನ್ನು ವಿರೋಧ ಮಾಡಿದರು. 2011ರಲ್ಲಿ ಅವರು ವಿರೋಧವನ್ನು ಮಾಡಿದರು. ಆದರೆ 2013ರಲ್ಲಿ ಮನಮೋಹನ್ ಸಿಂಗ್, ಸೋನಿಯಾ ಗಾಂಧಿ ಅವರು ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದರು. ಅದೇ ರೀತಿಯಲ್ಲಿ ಮನಮೋಹನ್ ಸಿಂಗ್ ಪ್ರಧಾನಿ ಆಗಿದ್ದ ಸಂದರ್ಭದಲ್ಲಿ ಆಹಾರ ಭದ್ರತಾ ಕಾಯ್ದೆಯನ್ನು ಕೂಡ ಒಂದು ಜಾರಿಗೆ ತಂದರು. ಅದೇ ರೀತಿಯಲ್ಲಿ ಇವತ್ತಿಗೂ ಕೂಡ ಬಡ ಜನರು ಒಂದು ಆಹಾರದಿಂದ ಬಳಲ್ತಾ ಇರುವಂಥ ಪ್ರತಿಯೊಬ್ಬರೂ ಕೂಡ ಇವತ್ತೊಂದು ಆಹಾರವನ್ನು ಸಿಗಬೇಕಾದ್ರೆ ಬಡವರಿಗೆ, ಮಹಿಳೆಯರಿಗೆ, ಮಕ್ಕಳಿಗೆ, ನಿರಾಶ್ರಿತರಿಗೆ, ಕಾರ್ಮಿಕರಿಗೆ ಒಂದು ಆಹಾರ ಸಿಗಬೇಕಾದ್ರೆ, ಏನು ಪುಕ್ಕಟೆಯಾಗಿ ಏನು ಅಕ್ಕಿ ಸಿಗಬೇಕಾದ್ರೆ ನಮ್ಮ ಏನು ಕರ್ನಾಟಕದಲ್ಲಿ ಕೂಡ ಸಿದ್ದರಾಮಯ್ಯ ಹಾಗೂ DKಶಿ ಅವರ ಒಂದು ಕಾರ್ಯಕ್ರಮಗಳು ಕೂಡ ಅದು ಆಹಾರ ಭದ್ರತೆ ಕಾಯ್ದೆಯ ಅಡಿಯಲ್ಲಿ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಹಾಗೇನೆ ಈ ಒಂದು ಬಿಜೆಪಿಯವರು ಮಾಡಿರುವಂಥದ್ದೇನಿಲ್ಲ, ಬೇಟಿ ಪಡಾವೋ ಬೇಟಿ ಬಚಾವೋ ಅನ್ನೋ ಒಂದು ವಿಚಾರವನ್ನು ಹೇಳಿದ. ಅಲ್ಲಿ ಯಾವುದೇ ಒಂದು ಅನುದಾನ ಇಲ್ಲ. ಮೊದಲಿಂದ ಕೂಡ ತಾನು ಹುಟ್ಟಿಸಿದ ಮಗಳನ್ನು ತಂದೆ ತಾಯಿಗಳು ಬಿಟ್ಟು ಹಾಕಿದಿಲ್ಲ. ಸರಿಯಾಗಿ ಪುಸ್ತಕ ಕೊಡುವುದವರೇ, ಪಾಠ ಕಲಿಸುವುದವರೇ, ಅದು ಕೂಡ ಪುಕ್ಕಡೆಯಾಗಿ ಒಂದು ಜಾರಿಗೆ ತಂದಂತ ಒಂದು ಇದು ಅವರು ಏನು ಮಸೂದೆ. ಅದೇ ರೀತಿಯಲ್ಲಿ ಇನ್ನೊಂದು ವಿಚಾರ, ಸ್ವಚ್ಛ ಭಾರತ್, ಅದು ಕೂಡ ಪೊರ್ಕೆ ನಮ್ಮದೇ, ಕ್ಲೀನ್ ಮಾಡೋದು ನಾವೇ, ಸ್ವಚ್ಛ ಭಾರತ್ ಅಂದರು ಅದನ್ನು ಕೂಡ ಜನರನ್ನು ಮಂಗ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದೇ ರೀತಿಯಲ್ಲಿ ಗ್ಯಾಸಿಗೆ ಸಬ್ಸಿಡಿ ಇತ್ತು, ಅದನ್ನು ಕೂಡ ಸಬ್ಸಿಡಿ ಅಂತ ತೆಗೆದರು. ಮೊನ್ನೆ ಇತ್ತೀಚೆಗೆ ಒಂದು ಪ್ರತಿಭಟನೆಯನ್ನು ಕೂಡ ನಮ್ಮ ರಾಜ್ಯ ವಿಜಯೇಂದ್ರನವರ ನೇತೃತ್ವದಲ್ಲಿ, ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ರಾಜ್ಯ ಬಿಜೆಪಿ ಏನು ಪಕ್ಷ ಏನಿದೆ ಮಾಡ್ತು. ಅದೇ ರೀತಿಯಲ್ಲಿ ಅವರಿಗೆ ಯಾವ ರೀತಿಯಲ್ಲಿ ಆ ಪ್ರತಿಭಟನೆ ಮಾಡಬೇಕು, ಜನರಿಗೆ ಯಾವ ರೀತಿಯಲ್ಲಿ ತಿಳಿಸಬೇಕು ಅನ್ನೋದು ವಿಚಾರವೂ ಕೂಡ ಗೊತ್ತಿಲ್ಲ. ಅದೇ ರೀತಿಯಲ್ಲಿ ಅದೇ ಸಂದರ್ಭದಲ್ಲಿ ಕೇಂದ್ರದಲ್ಲಿ ಕೂಡ ಗ್ಯಾಸ್ಗೆ 50 ರೂಪಾಯಿ ಜಾಸ್ತಿ ಮಾಡಿರುವಂತಹ ಒಂದು ನಿದರ್ಶನ ಕೂಡ ಈ ಒಂದು ಸಂದರ್ಭದಲ್ಲಿ ಎದ್ದು ಕಾಣ್ತಾ ಇದೆ. ಹಾಗಾಗಿ ನಾನು ಹೇಳ್ತಾ ಇದ್ದೇನೆ, ಬಿಜೆಪಿಯವರಿಗೆ ಸರಿಯಾದ ರೀತಿಯಲ್ಲಿ ಮಾಹಿತಿ ಕೂಡ ಗೊತ್ತಿಲ್ಲ, ಯಾವ ರೀತಿಯಲ್ಲಿ ಒಂದು ಸಮಾಜವನ್ನು ಮುನ್ನಡೆಸಬೇಕು ಅನ್ನೋದು ಗೊತ್ತಿಲ್ಲ, ಸರಿಯಾದ ರೀತಿಯಲ್ಲಿ ಆಡಳಿತ ಮಾಡಲಿಕ್ಕೆ ಕೂಡ ಗೊತ್ತಿಲ್ಲ ಅನ್ನೋ ಒಂದು ವಿಚಾರವನ್ನು ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ನನಗೆ ಅವಕಾಶವನ್ನು ಕೊಟ್ಟು ನಮ್ಮೆಲ್ಲರಿಗೂ ಕೂಡ ವಂದಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.